ವೀರ ಸಾವರ್ಕರ್ ಒಬ್ಬರು ಮಾಂಸ ಹಾರಿಯಾಗಿದ್ದರು ದನದ ಮಾಂಸ ಸೇವಿಸ್ತಾ ಜೊತೆಗೆ ನಾವು ಈ ದನದ ಮಾಂಸಕ್ಕೆ ಅವ್ರದ್ದು ವಿರೋಧ ಇದ್ದಿದ್ದಿಲ್ಲ ಆಗುವ ಮಾಂಸದ್ದು ನೋಡಿ ಒಂದು ಹೇಳ್ತೀನಿ ಇವ್ರಿಗೆ ವೀರ ಸಾವರ್ಕರ್ ಟೀಕೆ ಮಾಡದೇ ಇದ್ದರೆ ಕಾಂಗ್ರೆಸ್ ಅವ್ರಿಗೆ ನಿದ್ದೆ ಬರೋದಿಲ್ಲ ಬಹುಶಃ ಊಟ ಮಾಡಿದ್ದು ಆಗೋದಿಲ್ಲ ಅಂತ ಅನಿಸ್ತದೆ ಆ ರೀತಿ ಮೊದಲಿಂದ ವೀರ ಸಾವರ್ಕರ್ ಹೆಸರ ಮೇಲೆ ವೀರ ಸಾವರ್ಕರ್ ವೀರ ಅಂತೇಳಿ ಇವತ್ತು ಕರೆದಿದ್ದಲ್ಲ ಭಾಳ ವರ್ಷ ಹಿಂದೆ ಇವತ್ತು ರಾಷ್ಟ್ರೀಯತೆಯ ಲೈಕ್ ಮಾಡುವಂಥವ್ರು ರಾಷ್ಟ್ರೀಯತೆ ಬಗ್ಗೆ ಪ್ರೀತಿ ಮಾಡುವಂಥವ್ರು ಮತ್ತು ದೇಶದ ಅಭಿಮಾನಿ ಇದ್ದಂಥವ್ರು ಹಿಂದೂ ಒಂದು ಸಂಘಟನೆ ಬಗ್ಗೆ ಒತ್ತು ಕೊಡುವಂಥ ವ್ಯಕ್ತಿ ವೀರ ಸಾವರ್ಕರ್ ಹೀಗಾಗಿ ಅವರ ಬಹುಶಃ ಕರಿನೇರಿನ ಶಿಕ್ಷೆ ಇವೆಲ್ಲ ಬ್ರಿಟಿಷ್ ಅವ್ರಿಗೆ ಕೊಟ್ಟರು ಈ ರೀತಿ ಶಿಕ್ಷೆ ಯಾರೂ ಅನುಭವಿಸಿರ್ಲಿಕ್ಕಿಲ್ಲ ಆ ರೀತಿ ಇವರು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿದಂಥ ವ್ಯಕ್ತಿ ವೀರ ಸಾವರ್ಕರ್ ಅವ್ರಿಗಿನ್ನ ಕ್ರಿಸೈಜ್ ಮಾಡಿದರೆ ಅಲ್ಪಸಂಖ್ಯಾತರು ಹೋಟ್ ಬರ್ತಾವಂತ ಇವರೆಲ್ಲ ತಿಳ್ಕೊಂಡಿದ್ದಾರೆ ಹೀಗಾಗಿ ಇದರ ಬೆಳಗಿನ ಅದು ಮತ್ತು ಇತ್ತೀಚೆಗೆ ಮೂಡೋ ಸ್ಕ್ಯಾಮು ಇವೆಲ್ಲ ಆಗಿದಾವಲ್ಲ ಅದನ್ನು ಡೈವರ್ಟ್ ಮಾಡಲಿಕ್ಕೂ ಜನರಿಂದ ಈ ರೀತಿ ಹೇಳಿಕೆಗಳನ್ನು ಕೊಟ್ಟು ಡಿಬೇಟ್ ಅದಕ್ಕೆ ಆ್ಯಕ್ಷನ್ ರಿಯಾಕ್ಷನ್ ಅಂಥೇಳಿ ಸ್ಟೇಟ್ಮೆಂಟು ಪರ ಸ್ಟೇಟ್ಮೆಂಟು ವಿರುದ್ಧ ಸ್ಟೇಟ್ಮೆಂಟು ಬರಬೇಕಂತ ಹೇಳಿ ಅದು ಡಿಬೇಟ್ ನಡಲಿ ಅಂತ ಅದೊಂದು ತಂತ್ರವೂ ಇದೆ ಅದಕ್ಕಾಗಿ ನಾವು ಒಂದು ಹೇಳ್ತೀನಿ ಈ ವೀರ್ ಸಾವ್ಕರ್ನ ಟೀಕಿಸುವಂಥದ್ದು ಬಿಡಿ ಇಲ್ಲದ್ರೆ ಕಾಂಗ್ರೆಸ್ ಇನ್ನೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಘಾತ ಆಗ್ತದೆ ಅಂತ ನಾನು ಹೇಳ್ತೀನಿ ಸರ್ ಈಗ ಇಡೀ ಒಂದು ಮಧ್ಯ ಪ್ರವೇಶ ಮೂಡ ಹಾಗೆ ಸಿ ಎಂ ರಾಜೀನಾಮೆ ಇದಕ್ಕೊಂದು ಕಾರಣವಾಗುತ್ತೆ ಅನಿಸುತ್ತ ಸರ್ ಇಡಿ ನೋಡಿ ನಾವು ಒಂದು ಹೇಳ್ತೀನಿ ಇಷ್ಟೊತ್ತಿಗೆ ಸಿ ಎಮ್ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗಿತ್ತು ಕೊಟ್ಟಿಲ್ಲ ಕೊಟ್ಟಿಲ್ಲದ್ರೆ ಇವತ್ತಿನ ನಾಳೆ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಲ್ಲಿ ಅದು ಕೊಡುವಂಥದ್ದು ಅನಿವಾರ್ಯತೆ ಬಂದೇ ಬರ್ತದೆ ಆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಒತ್ತಡ ಜಾಸ್ತಿ ಆಗುತ್ತೆ ಇನ್ಮೇಲೆ ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಎಂಟತ್ತು ಜನ ಮುಖ್ಯಮಂತ್ರಿ ಇದ್ದಾರೋ ಅವ್ರದ್ದು ಒತ್ತಡ ಕಾಂಗ್ರೆಸ್ಸಲ್ಲಿ ಚಾಲ್ ಆಗ್ತದೆ